ಟೀಚರ್ ಯಾರಿದ್ದಾರೆ ಬನ್ನಿ. ವಿ ಬ್ಲೂಮಿಂಗ್ ಮತ್ತೆ ಸಾಯಿ ಸದ್ಭವನ ಟೀಚರ್ ಯಾರು ಇದ್ದಾರೆ ಬನ್ನಿ.
Heartfelt gratitude. ಇಂದು ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಅಂತರ್ಶಾಲಾ ಕ್ರೀಡಾ ಸ್ಪರ್ಧೆಯು ಪಟ್ಟದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಯವರ ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವ ಈ ಸಂತಸದ ಕ್ಷಣದಲ್ಲಿ ಪರಮ ಪೂಜ್ಯ ಗುರುಗಳ ಸಾನ್ನಿಧ್ಯದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವುದು ಗೌರವದ ವಿಷಯವೇ.
Please all stand for the Nadageete.
ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ, ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಸಿಹಿಯಾಗಿ ಸುದೆ ತುಂಬುವಲವಾಗಿ, ಸಿಹಿಯಾದ ಸಿಹಿಯಾಗಿ ವಿಧಿಯಾಗಿ ಸುದೆ ತುಂಬುವಲವಾಗಿ.
ಸಿಹಿಯಾದ ಸಿರಿ ನೀನು ಈ ಬಾಳ ಸವಿ.
ಮೊದಲನೇದಾಗಿ ಪರಮಪೂಜ್ಯ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿರುವುದು ಒಂದು ತುಂಬಾ ಸಂತೋಷದ ಒಂದು ವಿಚಾರ ಆಗಿರುತ್ತೆ. ಈ ಒಂದು ಉಪಾಧ್ಯಕ್ಷರಾದಂಥ ಚಂದ್ರಕಲಾ ಮೇಡಮ್ ಅವರೇ, ನನ್ನ ಸ್ನೇಹಿತರಾದಂಥ ಕಿರಣ್ ಕುಮಾರ್ ಅವರೇ ಮತ್ತು ನಮ್ಮ ಗೋಪಾಲ್ ಸರ್, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಏನೇ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡಾಕೂಟ ಶಿಕ್ಷಣದ ವಿದ್ಯ- ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ ಕ್ರೀಡಾಕೂಟ ಸಹ ಅಷ್ಟೇ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೈತೆ. ಈ ಒಂದು ಕ್ರೀಡಾಕೂಟದಲ್ಲಿ ಎಲ್ಲರೂ ಒಂದು ಸಮಾನ ಒಂದು ಆ, ಸ್ಪರ್ಧೆಯನ್ನು ನೀಡಿ, ಗೆಲುವು ಸೋಲು ಎರಡು ಸಮಾನವಾಗಿ ಸ್ವೀಕರಿಸಿ, ಯಾರು ಸಹ ಎಲ್ಲರೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಪ್ರಯತ್ನವನ್ನು ಮಾತ್ರ ಬಿಡಬೇಡಿ ಅಂತ ಹೇಳ್ತಾ, ಎಲ್ಲ ಈ ಕ್ರೀಡಾಕೂಟಕ್ಕೆ ಭಾಗವಹಿಸಲು ಬಂದಿರ್ತಕ್ಕ
ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಿನಯ್ರವರು, ಉಪಾಧ್ಯಕ್ಷರು ಚಂದ್ರಕಲಾರವರು, ಆತ್ಮೀಯ ಸ್ನೇಹಿತರು ಕಿರಣ್ ಕುಮಾರ್ ಅವರು ಹಾಗೂ ಆನೇಕಲ್ ತಾಲೂಕು ಆ, ಶಿಕ್ಷಕರ ಶ- ಕ್ರೀಡಾ ಶಿಕ್ಷಕರ ಅಧ್ಯಕ್ಷರಾದಂಥ ಗೋಪಾಲ್ ಸರ್ ಅವರು, ಸಿ ಪಿ ಅವರಾದ ಸಿ ಪಿ ಅವರವರು, ಸಿ ಆರ್ ಪಿ ಅವರಾದಂಥ ಪತ್ರೋಜ್ರವರು ಹಾಗೂ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರುವ ಆ, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಗುರುಕುಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರು ಹಾಗೂ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಪ್ರತಿಯೊಬ್ಬ ವಿದ್ಯಾರ್ಥಿ ಆ, ಉನ್ನತ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಕ್ರೀಡೆಯು ಸಹ ಅತ್ಯಗತ್ಯವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ಸಹ ಪ್ರತಿಯೊಂದು ಆ, ಗ- ಪ್ರತಿಭೆಗಳು ಅಡಗಿರುತ್ತವೆ. ಈ ರೀತಿ ಕ್ರೀಡಾಕೂಟಗಳು ಆಯೋಜನೆಗೊಳಿಸಿದಾಗ ಮಾತ್ರ ವಿದ್ಯಾರ್ಥಿಗಳ ಕ್ರೀಡೆಗಳು ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತದೆ ಅಂತ ನಿಟ್ಟಿನಲ್ಲಿ ಸರ್ಕಾರ ಇಂತಹ ಕಾರ್ಯ
ಅಂತರ್ಶಾಲಾ ಕ್ರೀಡಾಕೂಟಗಳನ್ನು ನಮ್ಮ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಆಯೋಜಿಸಿದ್ದಾರೆ. ಈ ವೇದಿಕೆಯಲ್ಲಿ ಆಸೀನರಾಗಿರುವ ಪರಮ ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಚರಣೆಗಳಿಗೆ ವಂದಿಸುತ್ತಾ, ಈ ವೇದಿಕೆಯಲ್ಲಿ ಆಸೀನರಾಗಿರುವ ನನ್ನ ಮಾರ್ಗದರ್ಶಕರು, ಸಾಮಾಜಿಕವಾಗಿ ಎಲ್ಲ ವರ್ಗಕ್ಕೂ ಸಾಮಾಜಿಕ ನ್ಯಾಯ ದೊರಕಿಸಿಕೊಡ್ಬೇಕಂತ ನನಗೆ ಮಾರ್ಗದರ್ಶನ ಕೊಡುವ ಪ್ರಸನ್ನ ಕುಮಾರ್ ಅವರೇ, ಅಧ್ಯಕ್ಷ ಪಂಚಾಯತಿ ಅಧ್ಯಕ್ಷರಾದ ವಿನಯ್ ರವರೇ, ಉಪಾಧ್ಯಕ್ಷರಾದ ಚಂದ್ರಕಲಾ ರವಿರವರೇ, ಆ, ದೈಹಿಕ ಶಿಕ್ಷಕರ ಅಧ್ಯಕ್ಷರಾದ ಗೋಪಾಲ್ ಸರ್ ಅವರೇ, ಪತ್ರೇಶ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗುವ ಎಲ್ಲ ಗಣ್ಯರೇ ಹಾಗೂ ಶಿಕ್ಷಕ ವೃಂದದವರೇ, ದೈಹಿಕ ಶಿಕ್ಷಕರೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತೇನು ಆ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಕ್ರೀಡೆಯು ಸಹ ಇದ್ದು ಅವರಿಗೆ ದೈಹಿಕವಾಗಿ ಆ, ಸಾಮರ್ಥ್ಯವನ್ನ, ಅವರಲ್ಲಿರುವ ಕಲೆಯನ್ನ, ಸಾಮರ್ಥ್ಯವನ್ನ ಹೊರತೆಗೆಯೋದಕ್ಕೆ ಇವತ್ತು ಇಂಥ ಕ್ರೀಡಾಕೂಟಗಳನ್ನ ಆಯೋಜಿಸಿ ಅವರಿಗೆ ಮಾನಸಿಕವಾಗಿ, ದೈಹಿಕವಾಗಿ ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕವಾಗಿ ಅವರೆಲ್ಲ ಹೊರಗಡೆ ಬರಬೇಕು ಅಂದ್ಬಿಟ್ಟು ಇಂಥ ಕ್ರೀಡಾಕೂಟಗಳನ್ನ ಆಯೋಜಿಸಿರ್ತಾರೆ. ಎಲ್ಲರೂ ಸಹ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ, ಸೋಲು ಗೆಲುವು ಇರುತ್ತೆ, ಭಾಗವಹಿಸೋದು ಮುಖ್ಯ ಆಗಿರುತ್ತದೆ. ಎಲ್ಲರೂ ಸಹ ಭಾಗವಹಿಸಿ ಈ ಕ್ರೀಡಾಕೂಟದಲ್ಲಿ ಜಯಗಳಿಸಿ ಮತ್ತೆ ಉನ್ನತ ಆನೇಕಲ್ ತಾಲೂಕು ಮಟ್ಟ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಂತೇನೆ. ಹಾಗೂ ದೈಹಿಕ ಶಿಕ್ಷಕರು ಅವ್ರಿಗೆ ಉತ್ತಮವಾದಂತಹ ಅಭ್ಯಾಸವನ್ನ ಮಾಡಿ ಅವ್ರನ್ನ ಅವರಲ್ಲಿರೋ ಕಲೆಯನ್ನ ಹೊರತೆಗೆದು ಇವತ್ತು ಅವ್ರಿಗೆ ಸ್ಪರ್ಧಾತ್ಮಕವಾಗಿ ಆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂತ ಈ.
ಎಂಬ ಗ್ರಾಮದಲ್ಲಿ ಶ್ರೀ ಗುರುಕು ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಈ ಕ್ರೀಡಾಕೂಟಕ್ಕೆ ಹಲವು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತ ಇಪ್ಪತ್ನಾಲ್ಕು ಶಾಲೆಗಳು, ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಎಲ್ಲರೂ ಸಹ ಆಗಮಿಸಿದ್ದಾರೆ. ಮೊದಲನೇದಾಗಿ ನಮ್ಮ ಶಾಲೆಯಲ್ಲಿ, ಗುರುಕುಲ ಶಾಲೆಯಲ್ಲಿ ಈ ಕ್ರೀಡಾಕೂಟನ ಆಯೋಜಿಸಿರೋದು ನಮಗೆ ಭಾಗ್ಯ ಅಂತ ಹೇಳ್ಬೋದು. ಮತ್ತೆ ಈ ಕ್ರೀಡಾಕೂಟನ ಶ್ರೀಯುತ ಪರಮಪೂಜ್ಯ ಗುರುಗಳಾದ ರೇಣುಕಾಚಾರ್ಯರವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನಯ್ ಕುಮಾರ್ ಅವರು ಹಾಗೂ ಪ್ರಸನ್ನ ಕುಮಾರ್ ಅವರು ಹಾಗೂ ಕಿರಣ್ ಕುಮಾರ್ ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿರುವಂಥದ್ದು. ಕ್ರೀಡೆ ಎಂಬುದು ಶಿಕ್ಷಣ, ಉತ್ತಮ ಶಿಕ್ಷಣದ ಜೊತೆ ಕ್ರೀಡೆಯನ್ನು ಸಹ ಇರಬೇಕು ಅಂತ ಹೇಳಿ ಹೇಳ್ಕೊಳ್ತೀನಿ. ಮತ್ತೆ ಕ್ರೀಡೆ ಎಂಬುದು ದೈಹಿಕ ಚಟುವಟಿಕೆ. ಸೊ ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿರುವಂಥ ಈ ಟ್ಯಾಲೆಂಟನ್ನ ಹೊರತೆಗಿಲಿಕ್ಕೆ ಇದೊಂದು ಮೂಲ ಅಂತ ಹೇಳ್ಬಹುದು. ಸೊ ಹಾಗಾಗಿ ಬಂದಿರುವಂಥ ಎಲ್ಲ ಶಾಲೆ.
ರಾಜಾಪುರ ಮಠದಲ್ಲಿ ಮಾಡ್ಬೇಕಂತ ಸ್ವಾಮೀಜಿಗಳು ಕೇಳಿದ್ರು. ನಾವು ಸಂತೋಷದಿಂದ ಅವರಿಗೆ ಈ ಒಂದು ಸುಂದರವಾಗಿರ್ತಕ್ಕಂಥ ಸ್ಥಳದಲ್ಲಿ ಆಗ ಅನುಮತಿಯನ್ನು ಬಿ ಅವರು ಕೊಟ್ಟರು. ಈ ಒಂದು ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳವರ ಪಾದಗಳಿಗೆ ನಮಸ್ಕಾರಗಳು ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಈ ಭಾಗದ ಹೆನ್ನಾಗರ ಪಂಚಾಯಿತಿ ನಮ್ಮ ಕ್ರೀಡಾಕೂಟಕ್ಕೆ ಹೆಮ್ಮೆಯ ಊರು ಅಂತಂದ್ರೆ ತಪ್ಪಾಗಲಾರದು. ಮಾನ್ಯ ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರು ರಾಜ್ಯ ಮಟ್ಟವನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಕಬಡ್ಡಿ ಕ್ರೀಡಾಪಟು. ಜೊತೆಗೆ ನಾವು ಯಾವ ಸಂದರ್ಭದಲ್ಲಿ ನಮ್ಮ ಕ್ರೀಡೆ ಇದೆ ಅಂತ ಹೇಳಿದ್ರೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಫೋನ್ ಮಾಡಿದ್ರು ಸಹ ಅಣ್ಣ ನಾನು ಬರ್ತೀನಿ, ನಿಮ್ಗೆ ಏನ್ ಬೇಕು ಸಹಾಯ ಮಾಡ್ತಕ್ಕಂಥ ಧೈರ್ಯವನ್ನು ತುಂಬತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಕಿರಣ್ ಅವರು. ಉತ್ತಮ ಕ್ರೀಡಾಪಟು, ಗ್ರಾಮ ಪಂಚಾಯತ್.